ಬೆಳಗಾವಿಯಲ್ಲಿ ಪಂಚಮಸಾಲಿ ಸಮಾಜದವರ ಮೇಲೆ ಲಾಠಿ ಚಾರ್ಜ್ ಖಂಡಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪಂಚಮಸಾಲಿ ಸಮಾಜದಿಂದ ಬೃಹತ್ ಪ್ರತಿಭಟನೆ. ಪಟ್ಟಣದ ಆಂಜನೇಯ ದೇವಸ್ಥಾನದಿಂದ ನೆಹರು ಸರ್ಕಲ್ವರೆಗೂ ರ್ಯಾಲಿ ನಡೆಸಿ ರಾಜ್ಯ ಸರ್ಕಾರದ ನಡೆ ಖಂಡಿಸಿ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ನಮ್ಮ ಪ್ರತಿಭಟನೆಯನ್ನ ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ. ನಮ್ಮ ಸಮಾಜದಲ್ಲೂ ಕಡು ಬಡವರಿಗೆ ಅನುಕೂಲವಾಗಲಿ ಎಂದು ಮೀಸಲಾತಿ ಕೇಳುತ್ತಿದ್ದೇವೆ ಹೊರತು ಬೇರೆ ಯಾವ ಉದ್ದೇಶವೂ ಇಲ್ಲ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡುತ್ತಿದ್ದ ಪಂಚಮಸಾಲಿ ಸಮಾಜದವರನ್ನ ಇಲ್ಲಸಲ್ಲದ ಆರೋಪ ಮಾಡಿ ಲಾಠಿ ಪ್ರಹಾರ ಮಾಡಿದ್ದಾರೆ. ಇದಕ್ಕೆ ನಮ್ಮ ಧಿಕ್ಕಾರವಿರಲಿ. ಮುಂದಿನ ದಿನಮಾನದಲ್ಲಿ ಸರ್ಕಾರಕ್ಕೆ ಪಂಚಮಸಾಲಿ ಸಮಾಜದಿಂದ ತಕ್ಕ ಉತ್ತರ ಸಿಗಲಿದೆ ಎಂದರು. Basavaraj Navalgund, NKS TV4 news, Shirahatti.
ಸಮಾಜದ ಎಲ್ಲ ಗಣ್ಯಮಾನ್ಯರಿಗೂ ವಂದಿಸುತ್ತಾ, ಇವತ್ತಿನ ದಿವಸ ಪಾಟೀಲ್ ಸರ್ ಹೇಳಿದಂಗ ಇದು ಒಂದು ಸಮಾಜ ಸಾಹೇಬ್ರು ಹೇಳಿದಂಗ 30 ವರ್ಷಗಳಾಗಿ ಹೋರಾಟ. ನಮ್ಮನ್ನ, ನಮ್ಮ ಸಮಾಜನ್ನ ಎಲ್ಲಾ ಸರ್ಕಾರಗಳು ತುಳಿತಾ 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 ಬಂದಿದ್ದೇವೆ. ಎಲ್ಲವೂ ನಮ್ಮ ಸಮಾಜ ಕರ್ನಾಟಕ.
ಸಿದ್ದರಾಮಯ್ಯನವರು ಈ ವೀರಶೈವರನ್ನ ಮತ್ತು ಲಿಂಗಾಯತರನ್ನ ಹೋಗಿದ್ದಾರೆ. ಆ ಕೈ ಕೊಟ್ಟು ಹೊರತು ಮತ್ತೆ ಈಗ ಬೆಂಕಿಗೆ ಕೈ ಹಾಕಿದ್ದಾರೆ. ಬಂಧುಗಳೇ, ಈ ಸಿದ್ದರಾಮಯ್ಯ ಕಾಂಗ್ರೆಸ್ ಹೋಗುವಕ್ಕಿಂತ ಬಹಳ ಶುದ್ಧವಾಗಿದ್ರು, ಬಹಳ ಬದ್ಧವಾಗಿದ್ರು, ಸಮಪಾಲು ಸಮಪಾಲು ಅಂತ ಏನೇನೋ ಬಿಗಿತಿದ್ರು. ಯಾವತ್ತು ಕಾಂಗ್ರೆಸ್ಸಿನ ಬಾಗಿಲಲ್ಲಿ ಒಳಗ್ ಹೋದ್ರು ತಮ್ಮತನವನ್ನ ಕಳ್ಕೊಂಡು ಹೇಳಿದ್ದನ್ನ ಮರೆತು ನಿತ್ಯ ಅವರ ಕಾಯಕ ಏನಂದ್ರೆ ಸುಳ್ಳನ್ನು ಹೇಳೋದು. ಬಂಧುಗಳೇ, ಮೊನ್ನೆ 10ನೇ ತಾರೀಕು ಸುವರ್ಣಸೌಧದ ಮುಂದೆ ಶಾಂತ ರೀತಿಯಿಂದ ನಡೆದಂತ ಪ್ರತಿಭಟನೆಯನ್ನ ಹತ್ತಿಕ್ಕುವ ಭರದಲ್ಲಿ ಅಲ್ಲಿ ಸೇರಿದ ಜನರನ್ನ ನೋಡಿ ಭಯಬಿದ್ದು ಇದನ್ನು ಹೇಗೆ ಹದಗೆಡಿಸ್ಬೇಕು ಅಂತ ಯೋಚನೆ ಮಾಡಿದ ಸಿದ್ದರಾಮಯ್ಯ, ನಿಮಗೆ 2A ಕೊಡುವಂತ ಮನಸ್ಸಿಲ್ಲ, ಈ ಮತ್ತು ಈ ಸಮಾಜವನ್ನು ಒಡೆದು ಆಳುವ ನಿಮ್ಮ ಸ್ವಭಾವಕ್ಕೆ, ನಿಮ್ಮ ಧರ್ತಿಗೆ ನನ್ನ ಧಿಕ್ಕಾರ ಇರಲಿ. ಬಂಧುಗಳೇ, ಈ ಸಿದ್ದರಾಮಯ್ಯನ ವಿಚಾರ ಒಂದು ಸೈಡ್ ಇಡೋಣ. ಈ ಸಮಾಜವನ್ನ ಬಳಸಿಕೊಂಡು ಯಾರು ಅಧಿಕಾರಕ್ಕೆ ಬರುತ್ತಾರೆಯೋ ಅಧಿಕಾರಕ್ಕೆ ಹೋದ ತಕ್ಷಣ ಈ ಸಮಾಜವನ್ನು ಮರೆಯುತ್ತಾರೆ.
ಆ ಕ್ಷಮಿಸುವ ಗುಣ ನಮಗೇನಿದೆ ಅಲ್ಲ, ಆ ಕ್ಷಮಿಸುವ ಗುಣವನ್ನ ದುರುಪಯೋಗ ತಗೊಂಡು ಬೆಳೆದವರು ಬೆಳೆದು ಬಿಟ್ಟಿದ್ದಾರೆ. ಬೆಳೆದವರಿಗೆ ಯಾರಿಗೂ 2A ಬೇಕಾಗಿಲ್ಲ. ಈಗ ನಮ್ಮ ನ್ಯಾಯವಾದಿ ಸ್ನೇಹಿತರು ಹೇಳಿದ ಹಾಗೆ ಜಮೀನ್ದಾರಿಕೆ ಹೋಗಿದೆ ನಮ್ದು, ನೂರಾರು ಎಮ್ಮೆಗಳನ್ನ ಕಳೆದುಕೊಂಡಿದ್ದೀವಿ. ನಮ್ಮ ಸಮಾಜದಲ್ಲಿಯೂ ಕಡುಬಡವರಿದ್ದಾರೆ, ಪ್ರತಿಭಾವಂತರಿದ್ದಾರೆ. ಎಲ್ಲಿ ಪ್ರತಿಭೆಯೋ ಇವತ್ತಿನ ಈ ವೇಗವಾದ ಸಮಾಜದಲ್ಲಿ ಶಾಲೆಯ ಶುಲ್ಕವನ್ನು ಭರಿಸಲಾಗದೆ ಎಷ್ಟೋ ಪ್ರತಿಭೆಗಳು ಕಬರಿ ಹೋಗ್ತಾ ಇರೋದನ್ನ ನಾವು ನೀವೆಲ್ಲ ನೋಡ್ತಾ ಇದ್ದೇವೆ. ನೀವು ಕಂಡಿರ್ಬೋದು, ನಿನ್ನೆ ಮೊನ್ನೆ ಹೋರಾಟದಲ್ಲಿ ಇವರೇ ಚಪ್ಪಲಿ ಒಗೆದ್ರು ಕಲ್ಲು ಒಗೆದ್ರು ಅನ್ನುವ ಅಪವಾದನೆಯನ್ನ ಈ ಆರಕ್ಷಕರಿಂದ ನಮ್ಮ ಮೇಲೆ ಮಾಡಿಸಿದ್ರು. ಆದ್ರೆ ಇವತ್ತು ನಾನು ಓದಿದಂತ ಸುದ್ದಿಯನ್ನ ನೋಡಿದಾಗ ಪೊಲೀಸರೇ ಆ ಕೆಲಸವನ್ನ ಮಾಡಿ ಸಿದ್ದರಾಮಯ್ಯನನ್ನ ಋಣ ತೀರ್ಸಕತ್ತಾರ. ನಾನು ಆರಕ್ಷಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನೀವು ಈ ಹೋರಾಟದ ಅರ್ಥವನ್ನ ಅರಿತುಕೊಂಡು ನಮ್ಮ ಹೋರಾಟಕ್ಕೆ ಸಾಥ್ ಕೊಡಿ, ಸಹಕರಿಸಿ. ಅನಾವಶ್ಯಕವಾಗಿ ಗೊಂದಲಗಳನ್ನ ಸೃಷ್ಟಿಸೋದು ಬೇಡ. ನಾವು ಸಂವಿಧಾನಬದ್ಧವಾದ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ. ನಾವು ಯಾವುದೋ ಸಂವಿಧಾನದಲ್ಲಿ ಇಲ್ಲದಂತದ್ನ ಓವರ್ಟೇಕ್ ಮಾಡಿ ಹೋಗ್ತಾ ಇಲ್ಲ. ಈಗ ನಮ್ಮ ಗುರುಗಳು ಹೇಳಿದಾಗೆ ಬೆಂಕಿ ಹಚ್ಚೋರು, ನಮ್ಮ ನಾವೇನು ಕಾಮಧೇನು ಅಂತೀವೋ ಆ ಕಾಮಧೇನುಗಳನ್ನು ಕಡಿಯೋರು ಮುಕ್ತರು, ಬೆಂಕಿ ಹಚ್ಚೋರು ಮುಕ್ತರು, ಬಾಂಬ್ ಇಡೋರು ಮುಕ್ತರು. ನಾವು ನ್ಯಾಯಯುತವಾಗಿ ರೈತಾಕಿಯನ್ನೇ ನಾವು ಕುಲಕಸಬನ್ನಾಗಿ ಮಾಡಿಕೊಂಡವ್ರಿಗೆ ಈ ದಾಂಧಲೆ ಮಾಡೋದು ಗೊತ್ತಿಲ್ಲ ಸ್ವಾಮಿ. ಎಲ್ಲ ಸಣ್ಣ ಸಣ್ಣ ಸಮಾಜ, ಸಣ್ಣ ಸಣ್ಣ ಜಾತಿಗಳನ್ನ ಕಟ್ಕೊಂಡು ಎಲ್ಲರಲ್ಲಿ ಒಂದಾಗಿ ಬದುಕೋರು ನಾವು. ಈ ಸಮಾಜವನ್ನ, ಸಮಾಜದ ಶಾಂತಿಯನ್ನ, ಸಮಾಜದ ತಾಳ್ಮೆಯನ್ನ ಪರೀಕ್ಷೆ ಮಾಡುವಂತ ಕೆಲಸ ಈ ಸಿದ್ದರಾಮಯ್ಯನಿಂದ ನಡೆದೈತಿ. ಬಂಧುಗಳೇ, ವೀರಶೈವ ಲಿಂಗಾಯತ ಒಡೆಯಲ್ಲಿ ಹೋಗಿ ಕೈ ಸುಟ್ಕೊಂಡು ಮನಿಮುಳಾಗಿದ್ದಂತ ಸಿದ್ದರಾಮಯ್ಯ ಇದೇ 2A ಕೊಡ್ತೀನಿ ಅಂತ ಹೇಳಿ ಈ ಸಮಾಜವನ್ನ ಮೋಸ ಮಾಡಿ ಅಧಿಕಾರಕ್ಕೆ ಬಂದು ನಮ್ಮ ಮೇಲೆ ಲಾಠಿ ಪ್ರಹಾರ ಮಾಡುವಂತ ಅನಿಷ್ಟ ಪದ್ಧತಿಯನ್ನ ರೂಢಿಸಿಕೊಂಡಿದ್ದಾನೆ. ಈ ಸಿದ್ದರಾಮಯ್ಯನಿಗೆ ಬುದ್ಧಿ ಕಲಿಸುವವರೆಗೂ ನಾವು ವಿಶ್ರಮಿಸೋದು ಬೇಡ. ಇಲ್ಲಿ ಬಂದಂತ ಒಂದೊಂದು ಕೈ ಮುಂದೆ ಹೋರಾಟಕ್ಕೆ ಒಂದು ಕೈಗೆ 100 ಕೈಗಳಾಗಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ, ಇಲ್ಲಿವರೆಗೂ ಹೋರಾಟದಲ್ಲಿ ಭಾಗವಹಿಸಿ ಶಾಂತ ರೀತಿಯಿಂದ ಇಲ್ಲಿ ಬಂದು ಅಂತ್ಯಕ್ಕೆ ಎಲ್ಲರೂ ಶಾಂತ ರೀತಿಯಿಂದ ಭಾಗವಹಿಸಿದಂತ ನನ್ನ ಕುಲಬಾಂಧವರಿಗೂ, ಇಲ್ಲಿ ಭಾಗವಹಿಸಿದಂತ ಪತ್ರಕರ್ತರಿಗೂ, ಆರಕ್ಷಕರಿಗೂ ವಂದಿಸಿ ನನ್ನ
ಎಲ್ಲರನ್ನು ತಾವೇ ತಮ್ಮ ಸರ್ಕಾರದ ವತಿಯಿಂದ ಜಾತಿ ಜನಗಣತಿಯನ್ನ ಮಾಡಿಸಿ, ನಮಗೆಲ್ಲ ಬೇಕಾಗಿಲ್ಲ, ಇಲ್ಲೇನು ಹೋರಾಟ ಮಾಡಕತ್ತೀವಲ್ಲ ನಮಗೆ ಬೇಕಾಗಿಲ್ಲ, ನಮ್ಮಲ್ಲಿ ಬಹಳ ನಿರ್ಗತಿಕರಿದ್ದಾರೆ, ನಮ್ಮಲ್ಲಿ ಒಂದು ಹೊತ್ತು ಊಟಕ್ಕೆ ಗತಿ ಇಲ್ಲಂತ ಪರಿಸ್ಥಿತಿ ಒಳಗ ನಮ್ಮ ಸಮಾಜದ ಬಾಂಧವರು ಇದ್ದಾರೆ, ಅವರಿಗೋಸ್ಕರ ನಾವು ಮೀಸಲಾತಿ ಕೇಳಕತ್ತೀವಿ ಹೊರತು ನಾವ್ಯಾರು ನಮ್ಮ ಸ್ವಾರ್ಥಕ್ಕಾಗಿ ಮೀಸಲಾತಿ ಕೇಳಕತ್ತಿಲ್ಲ ಬಂಧುಗಳೇ. ಇವತ್ತಿನ ದಿವಸ ಇವತ್ತಿನ ದಿವಸ ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಇವತ್ತಿನ ದಿವಸ ಇತರೆ ಸಮಾಜದವರು ಅಷ್ಟೇ ಗೌರವದಿಂದ ಸಮಾಜ ಯಾವ್ದಾದ್ರು ಇದ್ರೆ ಅದು ಏಕೈಕ ಅಂದ್ರೆ ಪಂಚ ಸಮಾಜ. ಈ ಸಮಾಜ ನಾವು ಸ್ವಾಭಿಮಾನಕ್ಕೆ ಧಕ್ಕೆ ಅಂತ ನಮ್ಮ ಬಿಟ್ಟು ರೋಡಿಗಿಳಿದು ಮಾಡುವ ಸಮಾಜ ಅಲ್ಲ. ಒಂದು ಸರ್ಕಾರ ದಿವಸ ನಾವು ದಿಕ್ಕನ್ನ ಹೋಗ್ತೇವೆ. ಈ ಸರ್ಕಾರಕ್ಕೆ ಯಾವುದೇ ಸರ್ಕಾರ ಆಗಿರ್ಬೋದು, ನಮಗೆ 2A ಮೀಸಲಾತಿ ಸಿಗೋವರೆಗೂ ನಮ್ಮ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಇವತ್ತಿನ ದಿವಸ ಸಾಂಕೇತಿಕವಾಗಿ ಈ ಒಂದು ರಸ್ತೆ ತಡೆ ಮಾಡುವ ಮುಖಾಂತರ ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ಇನ್ನು ಮುಂದೆ ನಮ್ಮ ಸಮಾಜಕ್ಕೆ 2A ಮೀಸಲಾತಿ ಸಿಗೋವರೆಗೂ ನಾವು ಈ ಹೋರಾಟವನ್ನು ಮುಂದುವರಿಸ್ತೇವೆ ಅಂತ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಬಾಂಧವರಿಗೆ ವಂದಿಸಿ ನನ್ನ ಜೈ ಚೆನ್ನಮ್ಮ. ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ಹಾಗೂ ಶಿರಹಟ್ಟಿ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ವತಿಯಿಂದ ಹಾಗೂ ತಾಲೂಕಿನ ಎಲ್ಲ ಗ್ರಾಮ ಘಟಕದ ಹಾಗೂ ಎಲ್ಲ ಮಹಿಳಾ ಘಟಕ, ಎಲ್ಲ ನಮ್ಮ ಸಮಾಜದ ಬಾಂಧವರಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಮಗೆ ಸರಿಸುಮಾರು 32 ವರ್ಷಗಳಿಂದ ನಾವು ನಮಗೆ 2A ಮೀಸಲಾತಿ ಬೇಕು ಅಂತಂದು ಪ್ರತಿ ಸರ್ಕಾರಕ್ಕೂ ನಮಗೆ ಕೊಟ್ಟು ಹೋರಾಟ ಮಾಡ್ತಾ ಬಂದಿದ್ದೇವೆ. ಅದರ ಪ್ರಕಾರವಾಗಿ ಇವತ್ತು ನಿನ್ನೆ ದಿವಸ ಸುವರ್ಣದ ಅಲ್ಲಿ ಸೇರ್ತಕ್ಕಂಥ ಜನ ಕೇವಲ 40ರಿಂದ 45 ಸಾವಿರ ಜನಸಂಖ್ಯೆ ಮಾತ್ರ. ಅದು ಶಾಂತ ರೀತಿಯಿಂದ ಕಾನೂನಾತ್ಮಕವಾಗಿ ಕಾನೂನು ಒಂದು ಚೌಕಟ್ಟಿನಲ್ಲಿ ಒಂದು ಮೀಸಲಾತಿಯ ಹೋರಾಟವನ್ನ ಮಾಡ್ತಕ್ಕಂಥ ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಈ ಸರ್ಕಾರದ ಒಂದು ದುರಾಡಳಿತದಿಂದ ನಮ್ಮ ಪಂಚಮಸಾಲಿಗರ ಮೇಲೆ ಲಾಠಿ ಚಾರ್ಜ್ ಅನ್ನ ಮಾಡಿದಂತ ಸರ್ಕಾರಕ್ಕೆ ಮೊದಲು ಧಿಕ್ಕಾರವಿರಲಿ. ಯಾಕಂದ್ರೆ ಬಂಧುಗಳೇ, ನಾವು ಇವತ್ತ ಕರ್ನಾಟಕ ರಾಜ್ಯದಲ್ಲಿ ಸರಿ ಸುಮಾರು 85 ಲಕ್ಷ ಪಂಚಮಸಾಲಿ ಸಮಾಜದವರಿದ್ದೇವೆ. ಇವತ್ತಿನ ದಿವಸ ಮನಸ್ಸು ಮಾಡಿದರೆ ಅರ್ಧ ಸರ್ಕಾರವನ್ನು ರಚನೆ ಮಾಡುವಂತ ಶಕ್ತಿ ಪಂಚಮಸಾಲಿಗರಿದೆ. ಅದನ್ನ ನೀವು ಮರ್ತಿದ್ದೀರಿ. ಯಾಕೆ ಇದೇ ಕಾಂಗ್ರೆಸ್ ಸರ್ಕಾರದಲ್ಲಿ 32ರಿಂದ 35 ಜನ ಪಂಚಮಸಾಲಿಗರಿದ್ದೀರಿ. ಎಷ್ಟು ಮಂದಿ ಮಂತ್ರಿಗಳಿದ್ದೀರಿ? ಯಾಕೆ ನಿಮ್ಗೆ ಪಂಚಮಸಾಲಿ ಓಟ್ ಅಷ್ಟೇ ಬೇಕಾ? ಸಮಾಜಕ್ಕೆ ಮೀಸಲಾತಿ ಕೊಡೋದಕ್ಕೆ ನಿಮ್ಗೆ ನೈತಿಕತೆ ಇಲ್ವಾ? ಯಾಕೆ ನೀವು ಮತ್ತೊಬ್ಬರ ಒಂದು ಅಧೀನದೊಳಗ ನೀವು ಸರ್ಕಾರದಲ್ಲಿ ಕೆಲಸ ಮಾಡ್ತೀರಿ? ಚುನಾವಣೆ ಬಂದಾಗ ಸಮಾಜಕ್ಕೆ ಹತ್ರ ಬರ್ತೀರಿ, ಸಮಾಜದ ಓಟ್ ಪಡ್ಕೊಂತೀರಿ, ಸಮಾಜಕ್ಕೆ ಆಗುವಂತ ಅನ್ಯಾಯದ ಬಗ್ಗೆ ಪ್ರತಿಭಟನೆ ಮಾಡ್ತಾ ಇದ್ದಂತ ನಮ್ಮ ಪಂಚಮಸಾಲಿಗರಿಗೆ ಲಾಠಿ ಏಟನ್ನ ಕೊಡಿಸ್ತೀರಿ. ಯಾಕೆ ನೈತಿಕತೆ ಇಲ್ಲ ನೀವು? ನಿಮ್ಗೆ ಯಾಕೆ ಪಂಚಮಸಾಲಿ ಸಮಾಜದಲ್ಲಿ ಹುಟ್ಟಿಲ್ಲ ನೀವು? ಪ್ರತಿಯೊಂದು ಸರ್ಕಾರದಲ್ಲಿ ನಾ ಕೇಳ್ತಾ ಇರೋದು, ಬಿಜೆಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರವೂ ಆಗಿರ್ಬೋದು. ಇವತ್ತಿನ ದಿವಸ ಕಿತ್ತೂರು ರಾಣಿ ಚೆನ್ನಮ್ಮನ ವಂಶಸ್ಥರು ನಾವು, ಚೆನ್ನಮ್ಮನ ವಂಶಸ್ಥರು.
15, 16ನೇ ಶತಮಾನದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಪ್ರಥಮ ಬಾರಿಗೆ ತನ್ನ ಪ್ರಾಂತ್ಯವನ್ನ ರಕ್ಷಣೆ ಮಾಡುವಗೋಸ್ಕರವಾಗಿ ಇಡೀ ಬ್ರಿಟಿಷ್ ಸಾಮ್ರಾಜ್ಯವನ್ನ ಎದುರಿಸಿ ತನ್ನ ಪ್ರಾಣವನ್ನ ಒತ್ತಿ ಇಟ್ಟು ಪ್ರಾಂತದ ಪ್ರತಿಯೊಬ್ಬರ ಪ್ರಜೆಯ ರಕ್ಷಣೆಗಾಗಿ ಹೋರಾಟ ಮಾಡಿದಂತ ಪ್ರಪ್ರಥಮ ಮಹಿಳೆ. ಆ ಒಂದು ವಂಶಸ್ಥರು ನಾವು. ಅವತ್ತಿನ ಕಾಲದಲ್ಲಿ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದಂತ ಚೆನ್ನಮ್ಮ ಇವತ್ತು ನಮ್ಮ ಹಕ್ಕಿಗಾಗಿ ನಾವು ನೀವೆಲ್ಲರೂ ಹೋರಾಟ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಬಂಧುಗಳೇ. ಇದು ಯಾವತ್ತು ನಾವು ಡಾಕ್ಟರ್.